ಧರ್ಮಸ್ಥಳದಲ್ಲಿ ನೂರಾರು ಶವಗಳ ಹೂತಿಟ್ಟ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಏನು ಈಗ ಒಂದು ದೂರುದಾರರಾದಂಥ ಸುಜಾತ ಭಟ್ ಅವರು ಏನು ಹೋಗಿ ದೂರನ್ನು ಕೊಟ್ಟಿರುವಂಥದ್ದು. ಅಂದರೆ ನನ್ನ ಮಗಳು ಸಹ ಧರ್ಮಸ್ಥಳದಲ್ಲಿ ಕಾಣೆಯಾಗಿದ್ಲು ಮತ್ತು ನನ್ನ ಮಗಳು ಮೆಡಿಕಲ್ ಓದ್ತಾ ಇದ್ಲು ಅಂತ ಹೇಳ್ಬಿಟ್ಟು ದೂರನ್ನು ಕೊಟ್ಟಿರುವಂಥದ್ದು. ಇದೀಗ ಆ ದೂರನ್ನು ಏನು SIT ಸಹ ತನಿಖೆಯನ್ನು ಮಾಡ್ತಾ ಇರುವಂಥದ್ದು. ಇದೀಗ ಆ ದೂರು ಕೊಟ್ಟಂತಹ ಮಹಿಳೆ ಸುಜಾತ ಭಟ್ ಏನಿದ್ರು, ಸೊ ಅವರು ಬೆಂಗಳೂರಿನ ಪದ್ಮನಾಭ ನಗರ ನಿವಾಸದಲ್ಲಿ ವಾಸವಾಗಿದ್ರು ಅಂತ ಏನು ಗೊತ್ತಾಗಿರುವಂಥದ್ದು. ನಾನು ಅದೀಗ ಅವರ ಮನೆ ವಾಸ ಸ್ಥಳವಾದ ಏನು ಇಲ್ಲಿ ಬನಶಂಕರಿ ಅಂದರೆ ಪದ್ಮನಾಭ ನಗರದ ಒಂದು 3 ಅಂತಸ್ತಿನ ಕಟ್ಟಡದಲ್ಲಿ ಏನು ಮನೆ ನಂಬರ್ ಇಲ್ಲಿ 7 ಇದೆ. ಸೊ ಇಲ್ಲಿ ವಾಸವಾಗಿದ್ರು ಅಂತ ಏನು ಇದೀಗ ಒಂದು ಮಾಹಿತಿ ಗೊತ್ತಾಗಿರುವಂಥದ್ದು. ಅಂದರೆ ಸ್ಥಳೀಯರು ಇಲ್ಲಿ ಸುಮಾರು ವರ್ಷಗಳಿಂದ ಮಹಿಳೆ ಮತ್ತು ಏನು ರಂಗಪ್ರಸಾದ್ ಏನು ಅವ್ರ ಜೊತೆ ವಾಸವಾಗಿದ್ರು ಅನ್ನೋ ಮಾಹಿತಿಯನ್ನು ಕೊಟ್ಟಿರುವಂಥದ್ದು. ನಾನು ಇದೀಗ ಆ ಮನೆ ಬಳಿ ಬಂದಿದ್ದೀನಿ. ಆದರೆ ಆ ಮನೆಯಲ್ಲಿ ಏನು ಯಾರೂ ಸಹ ಇದ್ದಿಲ್ಲ. ಸದ್ಯಕ್ಕೆ ಬೀಗ ಹಾಕಿರುವಂಥದ್ದು. ಕಳೆದ ಏನು 1.5 ತಿಂಗಳಿಂದ ಮನೆಗೆ ಬೀಗ ಹಾಕಿದ್ರು. ಅದಕ್ಕೂ ಮುಂಚೆನೇ ಆ ಮನೆಯಲ್ಲಿ ಇದ್ರು ಅಂತ ಏನು ಸದ್ಯಕ್ಕೆ ಸ್ಥಳೀಯರು ಮಾಹಿತಿಯನ್ನು ಕೊಟ್ಟಿರುವಂಥದ್ದು. ಜೊತೆಗೆ ಅನನ್ಯ ಭಟ್ ಏನು ನನ್ನ ಮಗಳಾಗಿದ್ರು, ಆಕೆ ಧರ್ಮಸ್ಥಳದಲ್ಲಿ ಮೆಡಿಕಲ್ ಓದುವಂಥ ಸಂದರ್ಭದಲ್ಲಿ ಮಿಸ್ಸಿಂಗ್ ಆಗಿದ್ರು ಅಂತ ಏನು ಅನನ್ಯ ಸುಜಾತ ಭಟ್ ಈಗ ಒಂದು ದೂರನ್ನು ಕೊಟ್ಟಿರುವಂಥದ್ದು. ದೂರನ್ನು ಈಗ SIT ಅಧಿಕಾರಿಗಳು ಪರಿಶೀಲನೆ ಮಾಡ್ತಾ ಇದ್ದಾರೆ. ಇದೇ ಒಂದು ಮನೆಯಲ್ಲಿ ಆಕೆ ವಾಸವನ್ನು ಮಾಡ್ತಾ ಇದ್ರು. ಮತ್ತೆ ಪತಿ ಜೊತೆಗೆ ಮತ್ತೆ ಅಂದರೆ ರಂಗಪ್ರಸಾದ್ ಅನ್ನೋರ ಜೊತೆಗೆ ಆಕೆ ವಾಸವನ್ನು ಮಾಡ್ತಾ ಇದ್ಲು. ಮತ್ತೆ ಇಲ್ಲಿಂದ ಏನು ಬಿಪಿನ್ ರಾವತ್ ಪಾರ್ಕ್ ಏನಿದೆ, ಆ ಪಾರ್ಕ್ ನಲ್ಲಿ ಒಂದು ಜ್ಯೂಸ್ ಮಾರಾಟ ಮಾಡುವಂಥ ಕೆಲಸವನ್ನು ಪ್ರತಿದಿನ ಮಾಡ್ತಾ ಇದ್ರು. ಬೆಳಗ್ಗೆ 5 ಗಂಟೆ ಹೋಗಿ ಬೆಳಗ್ಗೆ 9 ಗಂಟೆ ತನಕ ಮಾರಾಟ ಮಾಡ್ತಾ ಇದ್ರು. ನಂತರ ಬಂದು ಇಲ್ಲೇ ಇರ್ತಾ ಇದ್ರು ಅನ್ನೋ ಮಾಹಿತಿ ಸದ್ಯಕ್ಕೆ ಲಭ್ಯವಾಗಿರುವಂಥದ್ದು. ಸದ್ಯಕ್ಕೆ ಮನೆಯನ್ನು ಬೀಗ ಹಾಕಿರುವಂಥದ್ದು. ಯಾರೂ ಸಹ ಈ ಒಂದು ಮನೆಯಲ್ಲಿ ಇಲ್ಲ. ಕಳೆದ ಕೆಲವು ದಿನಗಳ ಮನೆ ಬೀಗ ಹಾಕಿದ್ದಾರೆ ಅಂತ ಏನು ಇಲ್ಲಿ ಸ್ಥಳೀಯರು ಮಾಹಿತಿ ಕೊಟ್ಟಿರುವಂಥದ್ದು. ಆದರೆ ಎಲ್ಲೋಗಿದ್ದಾರೆ ಮತ್ತು ಏನು ಮಾಡ್ತಾ ಇದ್ದಾರೆ ಅಂತ ಏನು ಆ ಸ್ಥಳೀಯರಿಗೂ ಸಹ ಯಾವುದೇ ರೀತಿಯಾದಂಥ ಮಾಹಿತಿ ಸದ್ಯಕ್ಕೆ ಸಿಕ್ಕಿಲ್ಲ. ಸದ್ಯಕ್ಕೆ ಏನು ಸುಜಾತ ಭಟ್ ಕೊಟ್ಟಂಥ ದೂರನ್ನು ಏನು SIT ಅಧಿಕಾರಿಗಳು ಆ ಪರಿಶೀಲನೆ ಮಾಡಿ ಹುಡುಕಾಟವನ್ನು ಮಾಡ್ತಾ ಇರುವಂಥದ್ದು. ಕ್ಯಾಮ್ರಾ ಪರ್ಸನ್ ಸುನೀಲ್ ಜೊತೆ ಅರುಣ್ ಕುಮಾರ್, Ashwaveega ನ್ಯೂಸ್, ಬೆಂಗಳೂರು.